ಇಲ್ಲ ಅಂತ ತಿಳ್ಕೊಂಡು ಆ ರೂಪವನ್ನು ಕಂಡು ಏನ್ ಮಾಡ್ತಾಳೆ, ಯಪ್ಪ ಇದು ನೀ ಕೊಟ್ಟಿದ್ದು ನಿನಗಿರ್ಲ ಅಂದ್ಲಕಿ, ತಗೊಂಡು ಹೋಗಂದ್ಲಕಿ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ಏನೆಂಬಿ ರಾಮನಾಥ ಎನ್ನುವ ಹಾಗೆ ಇದೆಲ್ಲ ನಿಂದಪ್ಪ, ಜ್ವಾಳನ ನಿಂದೈತೆ ತಗೊಂಡು ಹೋಗಂದ್ಲಕಿ. ತಗೊಂಡು ಹೋಗಂದ ಬಳಿಕ ಮತ್ತು ಜೋಳ ಬಿತ್ತಕ್ಕಂತ ಉಳ್ಕೊಂಡು ಹೋಗ್ಯಾರ ಅಂದ ಬಳಿಕ ಹೊಲ್ದಾಗ ಏನ್ ಬಿತ್ತಬೇಕು ಮತ್ತೆ? ಹಾ ಮನ್ಯಾಗ ನೋಡಿದ್ರೆ ಜ್ವಾಳ ಇಲ್ಲ, ಮತ್ತೆ ಬಿತ್ತಬೇಕಂದ್ರೆ ಜೋಳಕ್ಕೆ ಅದಕ್ಕಾಲಿ ಬಿತ್ತಕ್ಕಾಲಿ ತೆಗೆದಿಟ್ಟಿರ್ತಕ್ಕಂಥ ಜೋಳವು ಬಿತ್ತು ಜೋಳ ಬೇರೆ ಇರ್ತಾವ್ರಿ ಶರಣ್ರ, ನಿಮ್ಗೆ ಗೊತ್ತಲ್ಲ. ಬಿತ್ತು ಜೋಳ ಬೇರೆ, ಹಗೆದನ್ ಜೋಳ ಬೇರೆ, ನುಸಿ ತಿಂದ ಜೋಳ ಬೇರೆ, ಮೂರು ತಿರದ ಜೋಳ ಅದಾವ್ರಿ. ಮತ್ತೆ ಏನ್ರಿ ಮೂರು ಥರ ಇರೋ ಜೋಳ ಅದಾವ. ನಾವು ಹೇಳ್ತೀವಿ ಮೂರು ಥರ ಜೋಳ ಯಾವ್ಯಾವ ಅಂತ ತಿಳ್ಕೊಂಡಂದ್ರ ಅವು ನುಸಿ ತಿಂದ ಜೋಳ, ಅಗೆದನ್ ಜೋಳ, ಬಿತ್ತು ಜೋಳ. ನುಸಿ ತಿಂದ ಜೋಳ ಯಾವ ಅಂತ ತಿಳ್ಕೊಂಡು ಗೊತ್ತನ್ರಿ? ಇಲ್ಲಿ ಪುರಾಣ ನಡೆದ್ರು ಸುಮ್ಮನೆ ಕೇಳಾರ್ದಂಗೆ ಹೋಗ್ತಿರ್ತೈತಲ್ಲ, ಅವು ನುಸಿ ತಿಂದ ಜೋಳ ಇದ್ದಂಗೆ ಅವು. ನಡೆದೈತೆ ಶ್ರೀಗಿರಿ ಮಲ್ಲಯ್ಯನ ಪುರಾಣ ನಡೆದೈತೆ, ಚರಿತ್ರೆ ನಡೆದೈತೆಪ್ಪ ಅಂತ ತಿಳ್ಕೊಂಡೊಂದು ಬಳಿಕ ನೋಡ್ಲಾರ್ದ ಹೋಗಿರ್ತಾವಲ್ಲ ಅವು ನುಸಿ ತಿಂದ ಜೋಳ. ಅವೇನು ಹಾಗ್ಯಾಕ ಹಾಕಕ್ ಬರಂಗಿಲ್ಲ, ಆ ಉಣ್ಣಾಕ್ ಬರಂಗಿಲ್ಲ, ಅವು ಎದಕ್ಕೆ ಬರ್ತಾವೆ ಹೇಳ್ರಿ? ಅವು ಕೋಳಿಗೆ ಹಾಕೋದು ಅವನು, ಅವು ನುಸಿ ತಿಂದ ಜೋಳ ಇದ್ದಂಗೆ. ಇನ್ನು ಹಾಗ್ಯದನ್ ಜೋಳ ಇದ್ದಂಗೆ ಏನಂತ ತಿಳ್ಕೊಂಡಂದ್ರ ಅವು ಹೆಂಗಿರ್ತಾವ ಅಂತ ತಿಳ್ಕೊಂಡಂದ್ರ, ಏ ಎಂದಾರ ಒಂದಿನ ಬಂದ್ರ ಹೋಗೋ ನಡಿ ಅಂತ ತಿಳ್ಕೊಂಡು ಬಂದು ಹೋಗಿರ್ತಾರಲ್ಲ ಅವ್ರು ಹಾಗ್ಯದನ್ ಜೋಳ ಇದ್ದಂಗೆ ಅವು, ಅವು ಹಾಗ್ಯದನ್ ಜೋಳ ಇದ್ದಂಗೆ. ಆ ಮತ್ತಿನ್ನ ಬಿತ್ತು ಜೋಳ ಏನಪ್ಪಾ ಅಂತ ತಿಳ್ಕೊಂಡಂದ್ರ ಮಳಿ ಬರ್ಲಿ ಚಳಿ ಬರ್ಲಿ ಕರೆಂಟ್ ಇಲ್ಲ ಅಂದ್ರೂ ಕೂಡ ಚಿಂತೆ ಇಲ್ಲ, ಬಸವ ಭವನ ಮುಟ್ಟೆ ಬರ್ಬೇಕಂತ ತಿಳ್ಕೊಂಡು ಏನು ಬರ್ತಾರಲ್ಲ ಅವು ನಿಜವಾಗಿರ್ತಕ್ಕಂಥ ಬಿತ್ತುವ ಜೋಳ ಯಾರಂದ್ರೆ ನೀವ ಬಿತ್ತುವ ಜೋಳ ಇದ್ದಂಗ. ಬಿತ್ತುವ ಜೋಳ ಅಂದ್ರೆ ನೀವು ಎಷ್ಟೆಷ್ಟು ದೂರದಿಂದ ಬಂದಿರ್ತಾರ, ಏನ್ ಕತಿ ಎರಡೆರಡು ಮೂರು ಮೂರು ಕಿಲೋಮೀಟರ್ ದೂರ ಮಳೆಯಾಗ ತೋರ್ಸ್ಕೊಂಡು ತೋರ್ಸ್ಕೊಂಡ್ ಬರ್ತೈತಿ ಮಂದಿ ಎಲ್ಲ, ಹೌದಲ್ಲ? ಅವ್ರಿಗೆ ಹೇಳ್ತಾರೆ ಬಿತ್ತುವ ಜೋಳ ಅಂತ ತಿಳ್ಕೊಂಡು ಅವಕ್ಕೆ ಆ ಸ್ಪೆಷಲ್ ಇರ್ತದ, ವಿಶೇಷವಾಗಿರ್ತದ. ಹಾಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರ ಮತ್ತ ಮನೆ ಒಳಗೆ ಹೋಗಿ ತರ್ಬೇಕಂದ್ರ ಜೋಳ ಇಲ್ಲ, ಮನ್ಯಾಗ ಹೋಗಿ ತರ್ಬೇಕಂದ್ರ ಜ್ವಾಳ ಇಲ್ಲ, ಹೊಲ್ದಾಗ ಹೋಗ್ಯಾರ. ಹೋಗಿ ಬಳಿಕ ಹೇಮರೆಡ್ಡಿ ಅನ್ನಾಕತ್ತಿದಂತ, ಇವ ಮತ್ ಏನ್ ಮಾಡೋದು, ಇರುವಂತ ಜ್ವಾಳವನ್ನೇ ನೀನು ಕೊಟ್ಟಿ ಮತ್ ಏನ್ ಬಿತ್ತಬೇಕು, ಏನು ಬಿತ್ತದಿ ಅಂತ ತಿಳ್ಕೊಂಡಂದ್ರು. ನೋಡು ಶರಣರ ನಲವತ್ತು ವಾಡದ ಶರಣರು ಮೇ ಹೊತ್ಕೊಂಬರಕತ್ತಿದ್ರಂತ, ಹೊಲ್ದಾಗಿಂದ ಮೇ ಹೊತ್ಕೊಂಬರಕತ್ತಿದ್ರಂತ. ಯಾರೋ ಒಬ್ರು ದಾರಿ ಒಳಗ ಅಂದ್ರಂತ, ಯಪ್ಪ ನಮ್ಗೆ ಮೇವಿಲ್ಲ ಅಂತ ತಿಳ್ಕೊಂಡಂದ್ರಂತ. ದಡಗ್ಗನಾರು ಮನ್ಯಾಗ ಹೋಗೋದು ಮನೆಗೆ ಬಂದ್ರಂತ, ತಗೋರಪ್ಪ ಮೇವು. ಯಾರು ಬರ್ತೈತ್ರಿ? ಆ ನಾವು ಒಂದು ಕೊಡಕ್ ನೀರು ಸಲುವಾಗಿ ನಮ್ಮ ನೀರು ಬಂದಿಲ್ಲ ಅಂತ ತಿಳ್ಕೊಂಡು ಮಕ್ಳ ಮನೆ ಜಗಳ ಆಡ್ತೀವಿ ನಾವು. ಆ ನೀವು ಮೋಟ್ರ್ ಹಚ್ಚಬೇಡ್ರ ಅಂತ ತಿಳ್ಕೊಂಡು ಜಗಳ ಆಡ್ತೀವಿ, ಜಗಳ ಆಡಿವಿಲ್ರಿ. ಶರಣರು ಏನಂತಾರ ಅಂತ ತಿಳ್ಕೊಂಡಂದ್ರ, ಹಿಂಗ ಮೇವ್ ಹೊತ್ಕೊಂಡು ಬರಕತ್ರಿ ಯಪ್ಪ ನಮಗ್ ಮೇವಿಲ್ಲ ಅಂತ ತಿಳ್ಕೊಂಡು ಅಂತ ತಿಳ್ಕೊಂಡಂದ ಬಳಿಕ ಶರಣರು ಏನ್ ಮಾಡಿ ತಗೋರಪ್ಪ, ನಿಮ್ಮ ದನ ಆದ್ರ ಅಷ್ಟ, ನಮ್ಮ ದನ ಆದ್ರ ಅಷ್ಟ, ನಿಮ್ಮ ದನ ಮೇದ್ರು ಅಷ್ಟ, ನನ್ನ ದನ ಮೇದ್ರು ಅಷ್ಟ, ಯಪ್ಪ ನಮ್ಮ ಎತ್ ಮೇದ್ರು ಅಷ್ಟ, ತಗೋಯಪ್ಪ ಅಂತ ತಿಳ್ಕೊಂಡು ಮೇವು ಅಲ್ಲೇ ಹೋಗೋದ್ರು ಬಂದ್ರಂತ ಮನೆಗೆ. ಯಾರು ಮಾಡ್ತಾರೆ? ಹ್ಮ್ ಇಲಾಳ ಬೊಮ್ಮಯ್ಯ ಅಂತ ತಿಳ್ಕೊಂಡು ಹಾಗೆ ಹೋಗ್ತಾನ. ಬಾಗಲಕೋಟೆ ಜಿಲ್ಲೆ ಒಳಗ ಇಲಾಳ ಅಂತ ತಿಳ್ಕೊಂಡು ಬರ್ತದ. ಅಲ್ಲಿ ಬೊಮ್ಮಯ್ಯನವ್ರು ಅಂತ ತಿಳ್ಕೊಂಡು ಒಬ್ಬ ಶರಣ ಹಾಗೆ ಹೋಗ್ತಾನ. ಅವನು ಕೂಡ ಏನಂತ ತಿಳ್ಕೊಂಡು ಅಂದ್ರೆ ಬಿತ್ತಬೇಕಂತ ತಿಳ್ಕೊಂಡು, ಜ್ವಾಳ ಬಿತ್ತಬೇಕಂತ ತಿಳ್ಕೊಂಡು ಹಿಂಗ ತರ್ತಿರ್ತಾನ, ಕಡ್ಲಿ ಬಿತ್ತಬೇಕಂತ ತಿಳ್ಕೊಂಡು ತರ್ತಿರ್ತಾನ. ಅವ್ ಏನು ಯಾಕೆ ಕಡ್ಲಿ ಅಂತಿರಲಿ, ಉಳ್ಳಗಡ್ಲೆ ಅಂತೀರನು, ಯಾಕೆ ಕಡ್ಲಿ ಅಂತೀರಿ? ಅವು ನಾಳೆ ದೀಪಾವಳಿಗೆ ಬಿತ್ತಾರಲ್ರಿ, ಹಿಂಗೆ ಕಂಟಿನ್ಯೂ ಬಿತ್ತಿರ್ತಾರಲ್ಲ, ಯಾಕೆ ಕಡ್ಲಿ ಅಂತೀರಿ? ಜಿಗದ್ ಮಾತಾಡ್ರಿ ಅಂತ ಕೇಳವಲ್ಲ ನನಗೆ. ಹಾಂ, ಕಡ್ಲಿ ಅಂತೀರ? ಹಾಂ, ನಮ್ಮ ಕಡೆ ಮತ್ತು ನಮ್ಮ ಕಡೆ ಕೆಲವೊಂದು ಕಡೆ ಭಾಷೆ ಬದಲಿ ಇರ್ತೈತಿ. ನಾವು ನಾವು ಹೈದರಾಬಾದ್ ಕರ್ನಾಟಕ ಭಾಷೆ ಅದಕ್ಕೆ ಕೇಳತ್ತೆ. ಉಳ್ಳಗಡ್ಲೆ ಅಂತೀವಿ ನಾವು, ಉಳ್ಳ ಉಳ್ಳಗಡ್ಲೆ. ಹಾಂ, ಉಪ್ಪು ಇರ್ತಾವಲ್ಲ ಅದಕ್ಕೆ ಉಪ್ಪು ಉಳ್ಳಗಡ್ಲೆ ಅಂತೀವಿ ನಾವು. ಹಾಂ, ಉಪ್ಪು ಇರ್ತೈತಲ್ಲ ಅದಕ್ಕೆ ಕಡ್ಲಿ ಉಪ್ಪಾಗಿ ಬರ್ತೈತೆ, ಅದಕ್ಕೆ ಉಪ್ಪುಗಡ್ಲಿ ಉಪ್ಪುಗಡ್ಲೆ ಅಂತ ಹಿಂಗೆ ಅಂತಿರ್ತೈತೆ. ಆ ಕಡ್ಲಿಯನ್ನು ತೊಗೊಂಡು ಬಂದಂತವ ಬಿತ್ತಬೇಕಂತ ತಿಳ್ಕೊಂಡು ಹಿಂಗೆ ತಗೊಂಬರ್ಬೇಕಾದ್ರ ಒಂದ್ ಐದು ಮಂದಿ ಜಂಗಮ ಮೂರ್ತಿಗಳು ಶ್ರೀಶೈಲಕ್ಕೆ ಹೊಂಟಿದ್ರಂತ. ಅವ್ರು ಶ್ರೀಶೈಲಕ್ಕೆ ಹೋಗೋ ಮುಂದೆ ಅವ್ರು ಏನಂದ್ರು, ಯಪ್ಪ ನಮಗೆ ಹಸು ಆಗೈತಂದ್ರು. ಅವ ಮಳೆ ಆಗಿತ್ತಿಲ್ಲ ಅಂತ, ಒಟ್ಟ ಮಳಿನಾಗಿ ಬರಗಾಲ ಬಂದಿತ್ತಂತ. ಅವ ಈ ಬೆಳಬೆಳತನ ಅವ ಏನಂತ ತಿಳ್ಕೊಂಡ್ರೆ ಕಡ್ಲಿಯನ್ನ ನೆನೆ ಇಟ್ಟಿದ್ನಂತ ಅವನು. ಬೆಳಬೆಳತನ ಕಡ್ಲಿ ನೆನೆ ಇಟ್ಟು ಒಂದ್ ಸ್ವಲ್ಪ ಅಲ್ಪುರ ತುಪ್ರ ಅಂತ ತಿಳ್ಕೊಂಡು ಮಳೆ ಆಗಿತ್ತಂತ, ಅದ್ರಾಗ ಬಿತ್ತು ಬಿಡ್ಬೇಕು ಏನಾರ ಯಾಕಾಗಲ್ದಕ್ಕ ಅಂತ ತಿಳ್ಕೊಂಡು ಏನ್ ಮಾಡಿದ್ರಂತ ತಗೊಂಬರಕತ್ತಿದ್ದ. ಇವ್ರು ಐದು ಮಂದಿ ಜಂಗಮಾ ಮೂರ್ತಿಗಳು ಅಂದ್ರಂತ, ಯಪ್ಪ ನಮಗ್ ಹಸು ಆಗ್ಯದ ಅಂತ ತಿಳ್ಕೊಂಡಂದ ಬಳಿಕ ಬಿತ್ತುವಂತ ಏನ್ ಕಡ್ಲಿದ್ವಲ್ಲ ಅವ್ರಿಗೆ ಕೊಟ್ಟನಂತ, ತಗೋರಪ್ಪ ಅಂತ ತಿಳ್ಕೊಂಡು ಕೊಟ್ಟನಂತ. ಕೊಟ್ಟ ಬಳಿಕ ಅವರು ಸುಮ್ಮನೆ ಇರ್ಲಿಲ್ಲ ಅಂತ. ಐದು ಮಂದಿ ಇದ್ರಲ್ಲ, ಐದು ಕಡ್ಲಿಯನ್ನ ಏನ್ ಮಾಡಿದ್ರು, ತಾ ಒಂದೊಂದು ಒಂದೊಂದು ಕಡ್ಲಿ ಅವ್ರು ಒಳ್ಳೆ ಆಶೀರ್ವಾದ ಮಾಡಿದಂತ. ಐದ ಕಡ್ಲಿನ ಅಲ್ಲ ಬಿತ್ತಕ್ಕಂತ ತಂದ ಕಡ್ಲಿನ ಅವ್ರು ಏನ್ ಮಾಡಿದ್ರು, ತಗೊಂಡಾರ ತಿಂದಾರ. ಮತ್ ಒಳ್ಳೆ ಏನ್ ಮಾಡಿದ್ರು, ಐದ ಕಡ್ಲಿ ಕೊಟ್ರಂತ. ಐದ್ ಕಡ್ಲಿ ತಲಾಗ ಒಂದೊಂದು ತಗೋರಪ್ಪ ಅಂತ ತಿಳ್ಕೊಂಡು ಕೊಟ್ರಂತ. ಬಿತ್ತುವುದಕ್ಕ ಬಂದಿರುವಂತ ಕಡ್ಲಿನ ತಾವು ತಿಂದಾರ, ತಗೊಂಡು ಹೊಂಟಾರ. ಹೋದ ಬಳಿಕ ಐದು ಕಡ್ಲಿ ಕೊಟ್ಟು ಏನ್ ಹೇಳಿದ್ರು, ತಗೋರಪ್ಪ ಅಂತ ತಿಳ್ಕೊಂಡ ಬಳಿಕ ಬೊಮ್ಮಯ್ಯ ಎಷ್ಟು ನಂಬಿಕೆ ಇಟ್ಟಿದ್ದ, ಶ್ರೀಶೈಲಕ್ಕೆ ಹೋಗುವಂತ ಜಂಗಮ ಮೂರ್ತಿ ಮೇಳಗ ಮೂರ್ತಿಗಳ ಮೇಲೆ ಬಹಳಷ್ಟು ಅಪಾರವಾದ ನಂಬಿಕೆ ಇಟ್ಟುಕೊಂಡಿದ್ದ. ಇವರು ಜಂಗಮ ಮೂರ್ತಿಗಳಲ್ಲಿ ಬಂದಿರತಕ್ಕಂಥವ್ರು ಬೇರೆ ಯಾರು ಅಲ್ಲ, ಶ್ರೀಗಿರಿಯ ಮಲ್ಲಯ್ಯನೇ ಬಂದಾನ ಅಂತ ತಿಳ್ಕೊಂಡು ಏನ್ ಮಾಡಿದ, ಆಯ್ತಪ್ಪ ಅಂತ ತಿಳ್ಕೊಂಡು ಐದು ಕಡ್ಲಿಯನ್ನು ಏನ್ ಮಾಡಿದ, ಐದು ದಿಕ್ಕಿನೊಳಗ ತನ್ನ ಹೊಲದಾಗ ಬೀಜವನ್ನ ಹೂರಿದ. ಐದು ದಿಕ್ಕಿನೊಳಗ ಬೀಜವನ್ನ ಹೂರಿದಂತ ಹೂರಿದ ಬಳಿಕ ಶಿವ ಪರಮಾತ್ಮ ನೀನೇ ಕಾಪಾಡುವ, ನೀನೇ ಕೊಲ್ಲುವನು, ನೀನೇ ಕಾಯುವನು, ನೀನೆ ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ಬರೋ ವಿಷವೆಲ್ಲ ಅಮೃತವಾಗುವುದಯ್ಯ, ಸಕಲ ಪಡಿ ಪದಾರ್ಥವು ನಿನ್ನಲ್ಲಿಪ್ಪುದಯ್ಯ, ಕೂಡಲ ಸಂಗಮ ದೇವ ಎನ್ನುವ ಹಾಗೆ ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಮಾನಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತೆ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ನನ್ನದು ಏನೈತಲ್ಲ.
ನನ್ನ ಕಷ್ಟ ನಷ್ಟಗಳೆಲ್ಲ ನಿನ್ನದಪ್ಪ ಅಂತ ತಿಳ್ಕೊಂಡು ಏನ್ ಮಾಡಿದ ಬೊಮ್ಮಯ್ಯನವ್ರು ಏನ್ ಮಾಡ್ತಾರ ಅಂತ ತಿಳ್ಕೊಂಡಂದ್ರ ಕೊಟ್ಟ ಬಳಿಕ ಐದು ಕಡ್ಲಿನ ಐದು ದಿಕ್ಕಿಗೆ ಉರ್ಸಿದಂತ. ಉರ್ಸಿದ ಬಳಿಕ ಅವ ನಂಬಿಕೆ ಇಟ್ಕೊಂಡಿದ್ದ, ಇದೆಲ್ಲ ಮಲ್ಲಯ್ಯನ ಪವಾಡ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡಿದ, ಮನೆಗೆ ಹೋದಂತ. ಹೋಗಿ ಒಂದು ಎಂಟು ದಿನಗಳ ಆದ ಬಳಿಕ ಹೊಲದಾಗ ಬಂದು ನೋಡ್ತಾನಂತ ಶರಣರ ನೆನಪಿರ್ಲಿ, ಯಾವಾಗ ಜಂಗಮಾಮೂರ್ತಿಗಳು ಬಂದು ಪಾದವನ್ನ ಇಟ್ಟು ಹೋಗಿರುವಂತ ನೆಲ ಆ ಆರು ಎಕರೆ ಭೂಮಿ ಅಂತ ಭೂಮಿ ಒಳಗ ಕಡ್ಲಿ ಬಹಳ ಸುಂದರವಾಗಿ ಹುಟ್ಟಿಕೊಂಡಿತ್ತಂತ, ಬಹಳ ಚಂದ ಹುಟ್ಟಿಕೊಂಡಿತ್ತಂತ. ನೋಡಿ, ಉರ್ಸಿದ ಐದ ಬೀಜ ಉರ್ಸ್ಯಾನ, ಇಡೀ ಒಂತ ಆರು ಆರು ಎಕರೆ ಹೊಲ ಅಂತ ಹೊಲ ತುಂಬದೆಲ್ಲ ಕಡ್ಲಿ ಬೀಜ ಹುಟ್ಟಿಕೊಂಡಿತ್ತಂತ. ಅವ ಅಂದ, ಬಂದಿರ್ತಕ್ಕಂಥವನು ಬೇರೆ ಯಾರಲ್ಲ, ಜಂಗಮಾಮೂರ್ತಿಗಳು ಬಂದಾರ ಕರೆ, ಆದ್ರೆ ಅವರೆಲ್ಲ ಮಲ್ಲಯ್ಯನ ಬಂದಾನ ಅಂತ ತಿಳ್ಕೊಂಡಂತ. ಬರಗಾಲದೊಳಗ ಸುಂದರವಾಗಿರುವಂತ ಬೆಳೆ ಫಸಲು ಬಂದದ. ಎಲ್ಲರಂತಾರ, ಏನು ಬೊಮ್ಮಯ್ಯ ನಿಂದು ಏನು ಪುಣ್ಯ, ಏನು ಚಲೋ ಭೂಮಿ, ಏನಪ್ಪ ಮಳಿ ಇಲ್ಲದೆ ನೀ ಬಹಳ ಚಂದ ನಿನ್ನ ಹೊಲದೊಳಗ ಹಚ್ಚ ಹಸಿರು ಕಡ್ಲಿ ಬೆಳೆದೈತಲ್ಲೋ ಅಂತ ತಿಳ್ಕೊಂಡು ಎಲ್ಲರೂ ಅಂತಿದ್ರಂತ. ಆದ್ರ ಆ ವರ್ಷ ಏನಂತ ತಿಳ್ಕೊಂಡಂದ್ರ ಕಡ್ಲಿ ಎಷ್ಟು ಬೆಳಿಬೇಕಾಗಿತ್ತಂತ ತಿಳ್ಕೊಂಡಂದ್ರ ಆ ಗುರುವಿನ ಬಂದಿರತಕ್ಕಂಥ ಜಂಗಮರ ಕೃಪೆಯಿಂದ ಆ ವರ್ಷ ನೂರ ಇಪ್ಪತ್ತು ಚೀಲ ಕಡ್ಲಿಯನ್ನು ಹಾಕಿದಂತ, ನೂರ ಇಪ್ಪತ್ತು ಚೀಲ ಕಡ್ಲಿ ಬೆಳಿತಂತ. ಶರಣರ ನೆನಪಿರ್ಲಿ, ಆ ಕೊಟ್ರೆ ನಾವೆಲ್ಲಿಗೂ ಹೋಗೋದಿಲ್ಲ ಎನ್ನುವುದಕ್ಕಾಗಿ ಮಲ್ಲಮ್ಮ ತಾಯಿಯವರು ನಂಬಿಕೆ ಇಟ್ಟುಕೊಂಡ್ರು ಮಲ್ಲಯ್ಯನ ಮೇಲೆ ಅಂತಾರ. ಏನು ಬಿತ್ತಬೇಕಂತ ತಿಳ್ಕೊಂಡೊಂದು ಬಳಿಕ ಬರಮರೆಡ್ಡಿಗೆ ಹೇಳ್ತಾರೆ, ಏನು ಬಿತ್ತಬೇಕಂತ ತಿಳ್ಕೊಂಡು ಮೊಳಲು ಬಿತ್ತಂದ್ರ ಅವ್ರು. ಮೊಳಲು ಶರಣರ ಮೊಳಲು ಅಂದ್ರೆ ಗೊತ್ತಾಕೈತಿಲ್ಲ. ಮಳಿ ಬಂದು ಮಳಿ ಬಂದು ಮಳಿ ಬಂದು ಮಳಿ ಬಂದು ಏನಂತ ತಿಳ್ಕೊಂಡಂದ್ರ ಮಳಿ ಬಂದು ಎಲ್ಲ ಉಸ್ಸು ಮ್ಯಾಗಿಲ ಮಣ್ಣೆಲ್ಲ ಹೋಗಿ ಜಾರಿ ಸಣ್ಣ ಸಣ್ಣ ಉಸುಗಿರ್ತೈತಿಲ್ಲ, ಜಿನ್ನುಗು ಉಸುಗು, ಅದಕ್ಕೆ ಮೊಳಲು ಅಂತಾರ. ಅದಕ್ಕೇನಂತಾರ? ಮೊಳಲು ಅಂತಾರ. ಸಣ್ಣದಾಗಿರ್ತಕ್ಕಂಥ ಮೊಳಲು, ಮಾ ಬಹಳಷ್ಟು ನೀರು ಹೋಗಿ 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 ಏನ ಸಣ್ಣ ತೆಳುವಾದ ಉಸುಗಿರ್ತೈತಲ್ಲ, ಅದಕ್ಕೆ ಮೊಳಲು ಅಂತ ಕರೆದ್ರು. ಆ ತಾಯಿ ಮೊಳಲು ಏನ್ ಮಾಡಿದ್ಲು, ಅಲ್ಲಿಟ್ಟು ಇಲ್ಲಿಟ್ಟು ತಗೊಂಬಂದಂತ ತಗೊಂಬಂದು ಬರಮರೆಡ್ಡಿಗೆ ಹೇಳಿದಂತ, ತಗೋ ಬಿತ್ತಿದನ ಅಂತ ತಿಳ್ಕೊಂಡಂತ. ಅವ ಏಮ್ ರೆಡ್ಡಿ ಅಂದ, ಶಿವ ಶಿವ ಎಂತ ಸೊಸಿ ಗಂಟೆ ಬಿದ್ಲ ಅಂದವ್. ಮಣ್ಣು ಬಿತ್ತ ಅಂತ ತಿಳ್ಕೊಂಡ ಅನ್ನಕತ್ತಾಳ, ಉಸುಗ್ ಬಿತ್ತ ಅನ್ನಕತ್ತಾಳ, ಏನು ನಮ್ಮ ಮನೆ ಬಾರ ಏನೇನೈತಿ ಅಂತ ತಿಳ್ಕೊಂಡಂದವ್. ಜಗತ್ತಿಗೆ ವಿಚಿತ್ರವಾಗಿರುವಂತಕ್ಕಂಥದ್ದು ಯವ್ವ, ಜಗತ್ತಿಗೆ ವಿಚಿತ್ರವಾಗಿರ್ತಕ್ಕಂಥದ್ದು. ಯಾರು ಜೋಳ ಬಿತ್ತಿದ್ರೆ ಚಂದಾಗಿ ಹುಟ್ಟಗಲ್ಲ ನಮ್ಮ ಹೊಲ. ಕೆಲವೊಂದು ಕೈಯಿನ ಹಂಗ ಇರ್ತಾವ್ರಿ ಇವು.